ನಮಸ್ಕಾರ, Goa Kannadati ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾನು ಹಂಪಿಯಲ್ಲಿದ್ದೇನೆ. ಒಂದು ವಿಶೇಷವಾದ ಪ್ರತಿಯೊಬ್ಬರಿಗೂ ಉಪಯುಕ್ತವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನು ನಾನಿಂದು ನಿಮ್ಮೆಲ್ಲರ ಎದುರಿಗೆ ಇಡಲಿದ್ದೇನೆ. ಏನೆಂದರೆ, ಮನುಷ್ಯ ಅಂದಮೇಲೆ ಹುಟ್ಟು ಸಾವು ನಿಶ್ಚಿತ. ಮನುಷ್ಯ ಸತ್ತ ನಂತರ ಮಾಡ್ತಕ್ಕಂಥ ಸಂಸ್ಕಾರಗಳು, ವಿಧಿವಿಧಾನಗಳ ಬಗ್ಗೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಪುರೋಹಿತರು ಬೇಕಾದ ನಮ್ಮ ಊರುಗಳಲ್ಲಿ ಸಿಗದೇ ಇದ್ದ ಸಂದರ್ಭದಲ್ಲಿ ನಾವುಗಳೆಲ್ಲ ಪುಣ್ಯಕ್ಷೇತ್ರಗಳಿಗೆ ಬಂದು ಆ ಸಂಸ್ಕಾರವನ್ನು, ದಿನಕರ್ಮಗಳನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದೇವೆ. ಅಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಹಂಪಿ. ಅಲ್ಲಿ ಹಿರಿಯರಾಗಿರ್ತಕ್ಕಂಥ ಪ್ರಕಾಶ್ ಭಟ್ಟರು ಅವರನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಬಹು ವರ್ಷಗಳಿಂದ ಅವರು ಈ ಒಂದು ವೈದಿಕವನ್ನು ಮಾಡ್ತಾ ಬಂದಿದ್ದಾರೆ. ಹಾಗೂ ಏನೆಲ್ಲ ಈ ದಿನಕರ್ಮಗಳನ್ನಲ್ಲದೆ ಇನ್ನಿತರ ಎಲ್ಲ ಒಂದು ವಿಧಿವಿಧಾನಗಳನ್ನು ಕೂಡ ಸೇವೆಯನ್ನು ಜನರಿಗೆ ನೀಡ್ತಾ ಇದ್ದಾರೆ. ಅದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನು, ಈ ದಿನಕರ್ಮಗಳನ್ನು ಸತ್ತ ನಂತರ ಈ ಸಂಸ್ಕಾರವನ್ನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, 9, 10, 11 ದಿನಗಳನ್ನು, 12 ದಿನಗಳನ್ನು ಯಾಕೆ ಮಾಡಬೇಕು, ಸಂಪೂರ್ಣ ಮಾಹಿತಿ ಇಂದು ನಿಮಗಾಗಿ. ಬನ್ನಿ ಭಟ್ರೆ, ನಮಸ್ಕಾರ. ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ತಮಗೂ ಕೂಡ ಸ್ವಾಗತ.
ಶ್ರೀರಾಮ್ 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 ಶ್ರೀರಾಮ್. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ.
ಭಟ್ರೆ, ಒಂದು ವಿಷಯ ನನಗೆ, ಯಾಕಂದರೆ ಇವತ್ತು ನಮ್ಮ ಒಂದು ಕಾರ್ಯಕ್ಕೆ ಬಂದಿದ್ವಿ, ನಮ್ಮ ಭಾವನ್ನ ಇದು ಇತ್ತು, ಹೀಗಾಗಿ ನನ್ನ ಒಂದು ತಲೆಯಲ್ಲಿ ಬಂದದ್ದು ಈ ಇಂಥ ದಿನಕರ್ಮಗಳನ್ನು ಮನುಷ್ಯ ಸತ್ತ ನಂತರ, ಮುಂಚೆ ಏನಾಗ್ತಿತ್ತು, ಎಲ್ಲ ಅಲ್ಲೇ ಊರುಗಳಲ್ಲೇ ಪುರೋಹಿತರು ಸಿಗ್ತಾ ಇದ್ರು, ಮನೆಗಳಲ್ಲೇ ಮಾಡ್ತಾ ಇದ್ರು, ನದಿ ದಂಡೆಗೆ ಅಲ್ಲೇ ಇರ್ತಾ ಇದ್ರು, ಮಾಡ್ತಾ ಇದ್ರು. ಈಗ ಆ ಒಂದು ಸೌಲಭ್ಯ ಎಲ್ಲ ಊರುಗಳಲ್ಲಿ ಆಗ್ತಾ ಇಲ್ಲ. ಆಗ ಪ್ರತಿಯೊಬ್ಬರು ಬರೋದು ಇಂಥ ಹಂಪಿ, ಯಲಗೂರ, ಕೃಷ್ಣ, ಹೀಗೆಲ್ಲ ನಾವು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇರ್ತೇವೆ. ಈಗ ಹಂಪಿ ಅಂದರೆ ಎಲ್ಲರಿಗೂ ಸಮೀಪ, ಸುಮಾರು ನದಿ ಕ್ಷೇತ್ರ ಇದೆ, ಪುಣ್ಯಕ್ಷೇತ್ರ ಅನ್ಕೊಂಡು ಬರ್ತಾ ಇರ್ತಾರಲ್ಲ. ಆಗ ಈ ದಿನಕರ್ಮಗಳನ್ನು ಸತ್ತ ನಂತರ 7ನೇ ದಿವಸ, 9ನೇ ದಿವಸ ಹಿಡಿತಾರೆ. ಆ ಹಿಡಿಬೇಕಾದ್ರೆ ಯಾಕೆ ಹಿಡಿಬೇಕು, 15 ದಿವಸ ಯಾಕೆ ಮಾಡಬೇಕು, ಧರ್ಮೋದಕ ಯಾಕೆ ಬಿಡಬೇಕು, ಅದರಿಂದ ಏನು ಅವರ ಆತ್ಮಕ್ಕೆ ಏನು ಶಾಂತಿ ಇದೆ, ಪ್ರತಿಯೊಂದನ್ನು ಸಂಪೂರ್ಣವಾಗಿ ನಮ್ಗೆ ತಿಳಿಸ್ಕೊಡಿ.
ಶ್ರೀರಾಮ ಸಮರ್ಥ ಶ್ರೀರಾಮ ಸಮರ್ಥ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಗುರುವಿಗೆ ನಮಸ್ಕಾರಗಳು. ಹಂಸ ಹಂಸಾಯ ವಿದ್ಮಹೇ ಪರಮಹಂಸಾಯ ಧೀಮಹಿ ತನ್ನೋ ಹಂಸಃ ಪ್ರಚೋದಯಾತ್. ಹೇಮಕೂಟಾಧಿಪತೆ ಪಂಪಾಂಬಾ ಸಮೇತ ಶ್ರೀ ಪಂಪಾ ವಿರೂಪಾಕ್ಷೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಧರ್ಮಶಾಸ್ತ್ರ ಪ್ರಕಾರ ಮನುಷ್ಯ ತಾಯಿಯ ಗರ್ಭದಿಂದ ಜನನ ಆದ ಕ್ಷಣದಿಂದ ಮರಣದವರೆಗೂ ನಾವು ಮಾಡ್ತಕ್ಕಂಥ ವೇದ ಮಂತ್ರಗಳ ಬಂಧನೆಯನ್ನು ನಾವು ಪೂರ್ವ ಪ್ರಯೋಗ ಅನ್ನೋ ಶಬ್ದದಿಂದ ಉಪಯೋಗ ಮಾಡ್ತೀವಿ. ಮರಣದ ನಂತರ ಆ ಒಂದು ಆತ್ಮಕ್ಕೆ ಸದ್ಗತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಅಪರ ಪ್ರಯೋಗ ಅಂತ ಹೇಳ್ತೀವಿ. ಇದರಲ್ಲಿ ಎರಡು ಶಬ್ದ ಇದೆ, ಒಂದು ಪೂರ್ವ ಪ್ರಯೋಗ, ಒಂದು ಅಪರ ಪ್ರಯೋಗ. ಪೂರ್ವ ಪ್ರಯೋಗ ಅಂದರೆ ಸೀಮಂತ, ನಾಮಕರಣ, ಜಾವಳ, ಉಪನಯನ, ಅಕ್ಷರಾಭ್ಯಾಸ, ಅನ್ನಪ್ರಾಶನ, ಸಮಾವರ್ತನೆ, ವಿವಾಹ, ಗರ್ಭದಾನ ಇವೆಲ್ಲವೂ ಬರ್ತಕ್ಕಂಥದ್ದು ಪೂರ್ವ ಪ್ರಯೋಗಗಳಲ್ಲಿ. ಇನ್ನು ಮರಣದ ನಂತರ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮವೇ ಉತ್ತರಾಧಿ ಕ್ರಿಯೆಗಳು. ಧರ್ಮಶಾಸ್ತ್ರ ಪ್ರಕಾರ ಈ ಉತ್ತರಾಧಿ ಕ್ರಿಯೆಗಳನ್ನು ಮಾಡಬೇಕು ಅಂದರೆ ಅವರ ಸಂತತಿ, ಧರ್ಮಶಾಸ್ತ್ರ ಪ್ರಕಾರ ಅವರ ಗಂಡಸು ಮಕ್ಕಳಿಗೆ 10 ದಿವಸ ಮೈಲಿಗೆಯನ್ನು ಮಾಡ್ತಕ್ಕಂಥವರಿಗೆ ಅಧಿಕಾರ ಇದೆ. ಅಕಸ್ಮಾತ್ ಮಗ ಇವತ್ತಿನ ಕಾಲಮಾನ ಪರಿಸ್ಥಿತಿಯಲ್ಲಿ ಮಗ ಬೇರೆ ದೇಶದಲ್ಲಿ ಕೆಲಸದಲ್ಲಿದ್ದು ಇಲ್ಲಿ ಅವ್ರಿಗೆ ಬರೋಕೆ ಆಗಿಲ್ಲ ಅನ್ನೋ ಸಂದರ್ಭದಲ್ಲಿ ಮೃತವಾಗಿರ್ತಕ್ಕಂಥ ವ್ಯಕ್ತಿಯ 10 ದಿವಸ ಮೈಲಿ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಅವರ ಅಣ್ಣ ತಮ್ಮಂದರು, ದಾಯಾದಿಗಳು, ಇವ್ರು ನಾವು ದಶಬಾಧ್ಯಸ್ಥರು ಅಂತ ಹೇಳ್ತೀವಿ. ಇವರೆಲ್ಲರಿಗೂ ಅಧಿಕಾರ ಇರೋದ್ರಿಂದ ಯಾರಾದರೂ ಒಬ್ಬರಾದರೂ ಮಾಡಿ ಆ ಒಂದು ಆತ್ಮಕ್ಕೆ ಸದ್ಗತಿ ಕೊಡಬೇಕು ಅನ್ನೋದು ಶಾಸ್ತ್ರದಲ್ಲಿರ್ತಕ್ಕಂಥ ನಿರ್ಣಯ. ಇನ್ನು ಮರಣದ ಕ್ಷಣದಿಂದ ನಾವು ಕೆಲವೊಂದು ವಿಧಿವಿಧಾನಗಳನ್ನು ಮಾಡ್ತೀವಿ. ಅವ್ರ ಬಾಯಲ್ಲಿ ಗಂಗಾಜಲವನ್ನು ಹಾಕ್ತಕ್ಕಂಥದ್ದು ಮತ್ತು ಎಳ್ಳು, ಅಕ್ಕಿ, ಗಂಗಾಜಲವನ್ನು ಮತ್ತು ತುಳಸಿ ತೀರ್ಥವನ್ನು ಹಾಕಿ ದರ್ಭಾಸನಗಳ ಮೇಲೆ ಮಲಗಿಸಿ ತನ್ನ ಸಮಸ್ತ ಕುಟುಂಬವೆಲ್ಲವೂ ಬಂದು ಅವರ ಅಂತಿಮ ದರ್ಶನವನ್ನು ಮಾಡಿದ ನಂತರ ಅವ್ರನ್ನ ದಹನ ಸಂಸ್ಕಾರಕ್ಕೆ ರುದ್ರಭೂಮಿಗೆ ತಗೊಂಡು ಹೋಗ್ತಕ್ಕಂಥದ್ದು ಒಂದು ವಿಧಾನ. ಅಲ್ಲಿ ರುದ್ರಭೂಮಿಗೆ ಹೋದ ನಂತರ ಆ ಜಾಗವನ್ನು ಸ್ವಚ್ಛ ಮಾಡಿ ಅಲ್ಲಿ ಕಟ್ಟಿಗೆಯನ್ನು ಒಟ್ಟಿ ಆ ಕಟ್ಟಿಗೆಗೆ ಗೋಮೂತ್ರವನ್ನು ಅಭಿಮಂತ್ರಣ ಮಾಡಿ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡಿ ಆ ಜಾಗವನ್ನು ಶುದ್ಧಿ ಮಾಡಿ ಅಲ್ಲಿ ಆ ಕಟ್ಟಿಗೆ ಮೇಲೆ ದರ್ಭಾಸನಗಳನ್ನು ಮತ್ತು ತುಳಸಿ ದಳವನ್ನು ಮತ್ತು ಗಂಧದ ಚಕ್ಕೆಯನ್ನು ಹಾಕಿ ದಕ್ಷಿಣಕ್ಕೆ ತಲೆ ಉತ್ತರಕ್ಕೆ ಕಾಲು ಮಾಡಿ ಶವವನ್ನು ಮಲಗಿಸಿ ಸಂಬಂಧಪಟ್ಟಂಥ ವ್ಯಕ್ತಿಗಳ ಕಡೆಯಿಂದ ಅಗ್ನಿಸ್ಪರ್ಶವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಮಂತ್ರಾಗ್ನಿ ಅಂತ ಹೇಳ್ತೀವಿ. ಈ ಮಂತ್ರಾಗ್ನಿ ಕಾರ್ಯಕ್ರಮವನ್ನು ಮಕ್ಕಳು ಮಾಡಬೇಕಾದ್ದು ಶಾಸ್ತ್ರದೃಷ್ಟಿಯಿಂದಲೇ ಯೋಗ್ಯ. ಮಕ್ಕಳು ಅನಾನುಕೂಲವಾದ ಗಂಡು ಮಕ್ಕಳು ಅವರು ಅನಾನುಕೂಲವಾದ ಪಕ್ಷದಲ್ಲಿ ಅಕಸ್ಮಾತ್ ಅವರು ಬೇರೆ ಸ್ಥಳದಲ್ಲಿ ಹೋಗಿದ್ದರು, ಆ ಸಂದರ್ಭಕ್ಕೆ ಅವರು ಒದಗದಿದ್ದ ಪಕ್ಷದಲ್ಲಿ ಅವರ ದಾಯಾದಿಗಳು 10 ದಿವಸ ಮೈಲಿಗೆ ಮಾಡ್ತಕ್ಕಂಥ ಅವರ ದಾಯಾದಿಗಳು, ಅಣ್ಣತಮ್ಮಂದರು ಮಕ್ಕಳು ಯಾರು ಜೀವತ್ಪಿತರು ಇಲ್ಲೋ ಅವ್ರಿಗೆಲ್ಲರಿಗೂ ಅಧಿಕಾರ ಇರೋದ್ರಿಂದ ಅವರು ಅಗ್ನಿಸ್ಪರ್ಶವನ್ನು ಮಾಡಬೇಕು ಅಂತ ಶಾಸ್ತ್ರ.
ಈ ಅಗ್ನಿಸ್ಪರ್ಶವನ್ನು ಮಾಡಿಕೊಂಡ ನಂತರ ಮುಂದೆ ಮೂರನೇ ದಿವಸದಿಂದ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಧರ್ಮಶಾಸ್ತ್ರ ಪ್ರಕಾರ ಮೊದಲನೇ ದಿವಸ ಶವಸಂಸ್ಕಾರ ಮಾಡ್ತಕ್ಕಂಥ ವಿಧಿವಿಧಾನಗಳಿಗೆ ಅಲ್ಲಿ ಶಾಸ್ತ್ರೋಕ್ತವಾಗಿ ಮಂತ್ರಾಗ್ನಿ ಅಂತ ಆಗಬೇಕು. ಇವತ್ತಿನ ಕಾಲಮಾನ ಪರಿಸ್ಥಿತಿಯಲ್ಲಿ ಮಂತ್ರಾಗ್ನಿಗೆ ಅಲ್ಲಿ ಬಂದು ಪುರೋಹಿತರು ಮಾಡಿಸೋದಕ್ಕೆ ಸ್ವಲ್ಪ ಅನಾನುಕೂಲವಿರೋದ್ರಿಂದ ಈಗ ಅಲ್ಲಿ ದೊಡ್ಡವರು ಹಿರಿಯರು ಏನು ಹೇಳಿರ್ತಾರೋ ಅದನ್ನಷ್ಟೇ ಮಾಡ್ಕೊಂಡು ಬಂದುಬಿಟ್ಟಿರ್ತಾರೆ.
ಅದನ್ನ
ಮುಂದೆ ಎರಡನೇ ದಿವಸ ಆ ದೇಹ ಎಲ್ಲ ಸಂಪೂರ್ಣ ಅಗ್ನಿಗರ್ಪಣ ಆಗ್ಯದೋ ಇಲ್ಲೋ ಅನ್ನೋದನ್ನು ಕರ್ತ ಅಂದರೆ ಅಗ್ನಿಸ್ಪರ್ಶ ಯಾರು ಮಾಡಿರ್ತಾರೋ ಅವರು ಸ್ನಾನ ಮಾಡಿ ಶ್ವೇತ ವಸ್ತ್ರಗಳನ್ನು ಉಟ್ಕೊಂಡು ಆ ಜಾಗಕ್ಕೆ ಹೋಗಿ ಆ ದಹನ ಸಂಸ್ಕಾರ ಕ್ರಿಯೆಗಳು ಸಂಪೂರ್ಣ ಆಗ್ಯದೋ ಇಲ್ಲೋ, ದೇಹ ಅಗ್ನಿಗರ್ಪಣ ಆಗ್ಯದೋ ಇಲ್ಲೋ ಅನ್ನೋದನ್ನು ನೋಡ್ಕೊಂಡು ಬರಬೇಕು. ಅದು ಕಾರ್ಯಕ್ರಮ ಏನಿರೋದಿಲ್ಲ, ಬರೀ ನೋಡಿ ಬರೋದಷ್ಟೇ. ಅದನ್ನು ಶಾಸ್ತ್ರದಲ್ಲಿ ಯಾಕೆ ಬರೆದಿಟ್ರು ಅಂದರೆ, ಅಗ್ನಿಸ್ಪರ್ಶ ಮಾಡಿದ್ರಿ, ಸಿಕ್ಕಾಪಟ್ಟೆ ಮಳೆ ಹೊಡೆದ್ಬಿಡ್ತು, ಅಗ್ನಿ ಆರಿ ಹೋಗ್ಬಿಟ್ಟಿತ್ತು. ಅಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಎರಡನೇ ದಿವಸ ಆದರೂ ಕೂಡ ಮತ್ತು ಕೆಲವೊಂದು ಇಂಧನಗಳನ್ನು ಹಾಕಿ, ಕರ್ಪೂರ, ಆಮೇಲೆ ಹತ್ತಿ ಕಾಳು, ಉಪ್ಪು, ಎಳ್ಳು, ಈ ಇಂಧನಗಳನ್ನು, ತುಪ್ಪ, ಈ ಇಂಧನಗಳನ್ನು ಹಾಕಿ ಮತ್ತೆ ಅಗ್ನಿಸ್ಪರ್ಶ ಮಾಡಿ ಬರಬೇಕು.
ಎರಡು
ಮೂರನೇ ದಿವಸ ಅಲ್ಲಿ ಪಂಚಗವ್ಯದಿಂದ ಅವೆಲ್ಲವನ್ನು ಪ್ರೋಕ್ಷಣೆ ಮಾಡಿ ತುಳಸಿ ದಳವನ್ನು, ಗಂಗಾ ಜಲವನ್ನು ಹಾಕಿ ಅಲ್ಲಿ ಅಸ್ಥಿಗಳಿಗೆ ಅಭಿಷೇಕ ಮಾಡಬೇಕು ಅಂತಿದೆ. ಅವೆಲ್ಲವನ್ನು ಮಾಡಿ ಅವರಿಗೆ ಪ್ರೀತಿಯಾಗಿರ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು, ಅವರು ಆಹಾರ ಪದಾರ್ಥಗಳನ್ನು ಅಥವಾ ಶಾಸ್ತ್ರ ಪ್ರಕಾರ ಅಲ್ಲಿ ಚರು ಅಂದರೆ ಅನ್ನವನ್ನು ಮಾಡಿ ಅದರಲ್ಲಿ ಸ್ವಲ್ಪ ಜೇನುತುಪ್ಪ, ಹಾಲು, ಮೊಸರು, ಸಕ್ಕರೆ ಇವೆಲ್ಲವನ್ನು ಹಾಕಿ ಅದನ್ನು ನೈವೇದ್ಯ ಮಾಡಿ ಅದನ್ನು ಕಾಗೆಗಳಿಗೆ ಹಾಕಿ ಎರಡು ಅಸ್ಥಿಗಳನ್ನು ಮತ್ತು ಅಲ್ಲಿ ಶವ ಸಂಸ್ಕಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎರಡು ಕಲ್ಲನ್ನು ಕೊಟ್ಟಿರ್ತಾರೆ. ಆ ಎರಡು ಕಲ್ಲು ಮತ್ತು ಶವದ ಮೇಲಿರ್ತಕ್ಕಂಥ ವಸ್ತ್ರ ಇವು ಮೂರನ್ನು ಜಾಗೃತವಾಗಿ ಇಟ್ಟುಕೊಂಡು ಈ ಅಸ್ಥಿಗಳನ್ನು ಪ್ರವಾಹ ಅಂದರೆ ಹರಿತಕ್ಕಂಥ ನೀರಿನಲ್ಲಿ ವಿಸರ್ಜನೆ ಮಾಡ್ತಕ್ಕಂಥದ್ದು ಮೂರನೇ ದಿವಸ ಮಾಡ್ತಕ್ಕಂಥ ಅಸ್ಥಿ ಸಂಚಯನ ಶ್ರಾದ್ದ.
ಅಕಸ್ಮಾತ್ ಆ ಊರಲ್ಲಿ ಪ್ರವಾಹ ಅಥವಾ ಜಲ ನದಿ ಇರಲಿಲ್ಲ, ಬೇರೆ ಊರುಗಳಿಗೆ ಒಯ್ದು ಮಾಡ್ಬೋದು,
ಬೇರೆ ಎಲ್ಲಿ ಸಿಗ್ತದೆ ನೀರು ಹತ್ತಿರ ಎಲ್ಲಿರ್ತದೆ ಅಲ್ಲಿ ಎಲ್ಲ ಯಾವುದೇ ಪ್ರವಾಹಕ್ಕಾದರೂ ಅಸ್ಥಿ ವಿಸರ್ಜನೆ ಮಾಡಬೇಕು.
ತೆಗೆದುಕೊಂಡು ಹೋಗಿ ಮಾಡ್ಬೋದು.
ಆದಷ್ಟು ಪ್ರವಾಹದಲ್ಲೇ ಅಸ್ಥಿ ವಿಸರ್ಜನೆ ಮಾಡಬೇಕು ಅಂತಲೇ ಇದೆ. ಹೀಗಾಗಿ ಅಸ್ಥಿ ವಿಸರ್ಜನೆ ಮಾಡಿಬಿಡೋದು. ಮುಂದೆ ಧರ್ಮಶಾಸ್ತ್ರ ಪ್ರಕಾರ ಮೊದಲನೇ ದಿವಸದಿಂದಲೇ ಕರ್ಮಾದಿಗಳು ಹುಟ್ಟುತ್ತೆ. ಆದರೆ ಅದು ಶಾಸ್ತ್ರದಲ್ಲಿ ಮತ್ತು ಲಿಖಿತದಲ್ಲಿದ್ದೇನೆ ಹೊರತು ಪ್ರಯೋಗದಲ್ಲಿ ಇಲ್ಲ. ಯಾಕಂದರೆ ಕಾಲಮಾನ ಪರಿಸ್ಥಿತಿ, ನಿತ್ಯ ಕರ್ಮವನ್ನು ಮಾಡೋದಕ್ಕೆ ಅನಾನುಕೂಲ, ಪುರೋಹಿತರು, ಆಮೇಲೆ ಅವರಿಗೆ ಮಾಡೋಷ್ಟು ಪೇಷನ್ಸು ಟೈಮು ಅವರಿಗೂ ಇರೋದಿಲ್ಲ.
ಅನಾನುಕೂಲ
ಈ ಎಲ್ಲ ಕಾರಣಗಳಿಂದ ನಾವು ಮೂರನೇ ದಿವಸ ಅಸ್ಥಿ ಸಂಚಯನ, ಐದನೇ ದಿವಸ ವಿಷಮ ಶ್ರಾದ್ದಗಳು, ಏಳನೇ ದಿವಸ ನಿತ್ಯಕರ್ಮಾದಿಗಳು, ಒಂಬತ್ತನೇ ದಿವಸ ಆ ಶಿಲಾರ್ಚನೆಯನ್ನು ಮಾಡಿ ನಿತ್ಯ ಪಿಂಡಗಳನ್ನು ಮಾಡಿ ಮೊದಲನೇ ದಿವಸದಿಂದ ಹಿಡಿದು ಒಂಬತ್ತನೇ ದಿವಸದ ತನಕ ಅಟ್ಲೀಸ್ಟ್ ಅವತ್ತಾದ್ರೂ ಮಾಡಿ ಮೊದಲನೇ ದಿವಸದಿಂದಲೇ ಪ್ರಾರಂಭ ಮಾಡ್ತೀವಿ. ಒಂಬತ್ತನೇ ದಿವಸ ನಾವು ಕರ್ಮವನ್ನು ಮಾಡಿಸೋ ಮುಂದೆ ಮಂತ್ರಾಗ್ನಿಯಿಂದಲೇ ಪ್ರಾರಂಭ ಮಾಡಿಸಿ ಮೊದಲನೇ ದಿವಸ ಮಂತ್ರಾಗ್ನಿ ಕಾರ್ಯಕ್ರಮವನ್ನು, ಮೂರನೇ ದಿವಸ ಅಸ್ಥಿ ವಿಸರ್ಜನೆಯನ್ನು, ಐದನೇ ದಿವಸ ವಿಷಮ ಶ್ರಾದ್ದಗಳನ್ನು, ಏಳನೇ ದಿವಸ ಶಿಲಾರ್ಚನೆ ಮತ್ತು ನಿತ್ಯಪಿಂಡಗಳನ್ನು, ಒಂಬತ್ತನೇ ದಿವಸ ವೇದಿಕಾರಾಧನೆ ಶ್ರಾದ್ದವನ್ನು ಮಾಡಿ ಮೊದಲನೇ ದಿವಸದಿಂದ ಹಿಡಿದು 9 ದಿವಸದವರೆಗೂ ಮೊದಲು ಮಾಡ್ತಕ್ಕಂಥ ಕಾರ್ಯಕ್ರಮವೇ ಪ್ರೇತ ಸಂಸ್ಕಾರಕ್ಕೆ ಸಂಬಂಧಿಸಿದೆ. ಇನ್ನು 9ನೇ ದಿವಸ ಆದ ನಂತರ 10ನೇ ದಿನ ಅಲ್ಲಿ ನಾವು ಧರ್ಮಶಾಸ್ತ್ರ ಪ್ರಕಾರ ಕೆಲವೊಂದು ಪರಿಕರಗಳನ್ನೆಲ್ಲ ಇಟ್ಕೊಂಡಿರ್ತೀವಿ. ಅಂದರೆ ದೀಪ, ಸಸಿ ಇವೆಲ್ಲ ಹಾಕಬೇಕು ಅಂತಿದೆ. ಅದು ಶಾಸ್ತ್ರ ಪ್ರಕಾರ ಮೃತವಾಗಿರ್ತಕ್ಕಂಥ ಮನೆಯಲ್ಲಿನೇ ಸಸಿ ಹಾಕಬೇಕು, ದೀಪ ಇಡಬೇಕು. ಆಮೇಲೆ ಆ ಶಿಲೆಗಳನ್ನ ಇಟ್ಟಿರ್ತಾರೆ, ಪ್ರತಿ ದಿವಸ ಅದಕ್ಕೆ ಪೂಜೆ ಆಗಬೇಕು. ಅದಕ್ಕೆ ಸ್ವಲ್ಪ ಅನ್ನವನ್ನು ನೈವೇದ್ಯ ಮಾಡಿ ಮಾಳಿಗೆ ಮೇಲಿಟ್ಟು ಪ್ರಾಣಿ ಪಶು ಪಕ್ಷಿಗಳಿಗೆ ಹಾಕಬೇಕು.
ಮತ್ತೆ ಮಾಳಿಗೆಲ್ಲ ಹಾಕ್ಬೇಕು.
ಮೂಲ ಉದ್ದೇಶ ಧರ್ಮಶಾಸ್ತ್ರಕಾರರು ನಮ್ಮಿಂದ ಈ ಸಂದರ್ಭದಲ್ಲಿ ದಾನ ದಕ್ಷಾದಿಗಳು ಪ್ರಾಣಿ ಪಶು ಪಕ್ಷಿಗಳಿಗೂ ಕೂಡ ಅನ್ನ ಸಂತರ್ಪಣೆ ಆಗಲಿ ಅನ್ನೋದು ಮೂಲ ಉದ್ದೇಶವನ್ನು ಇಟ್ಕೊಂಡು ಶಾಸ್ತ್ರಕಾರರು ಇವನ್ನೆಲ್ಲ ಬರೆದಿದ್ದಾರೆ.
ಮುಟ್ಲಿ ಉದ್ದೇಶ.
ಹೀಗಾಗಿ ಮನೆ ಹತ್ರ ಮಾಡಿದರೆ ಮಾಳಿಗೆ ಮೇಲೆ ಇಡಬೇಕು, ಇಲ್ಲಪ್ಪ ಅಂತಂದ್ರೆ ಇಲ್ಲಿ ನಾವು ಅದು ಮಾಡಿಸ್ತೀವಿ. ಮುಂದೆ 9ನೇ ದಿವಸ ಆ ಕಾರ್ಯಕ್ರಮ ಮುಗಿದ ನಂತರ 10ನೇ ದಿವಸ ಅಲ್ಲಿ ವೇದಿಕಾರಾಧನಾ ಶ್ರಾದ್ದ ಅಂತ ಮಾಡಿಸಿ ಮೊದಲು ಶಿಲಾರ್ಚನೆ, ಆಮೇಲೆ ನಿತ್ಯಪಿಂಡಗಳು, ಆ ಕಾಯಿಗೆಗಳಿಗೆ ಸ್ವಲ್ಪ ಅನ್ನವನ್ನು ಬಲಿ ಹಾಕಿ 10 ವೇದಿಕಾರಾಧನಾ ಶ್ರಾದ್ದ ಅಂತ ಮಾಡಿ ತ್ರಿಕೋನ ಸ್ಥಂಡಿಲವನ್ನು ಮಾಡಿ ಪ್ರೇತ, ಯಮ, ರುದ್ರ ಅಂತಕ್ಕಂಥ 3 ಶಿಲೆಗಳಲ್ಲಿ ಮೃತವಾಗಿರ್ತಕ್ಕಂಥ ವ್ಯಕ್ತಿಯ ಆತ್ಮವನ್ನು ಪ್ರೇತ ಶಿಲೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸಿ ಪ್ರೇತ ಸಖ ಯಮ ಅಲ್ಲಿ ಯಮನ ಆವಾಹನ ಮತ್ತು ರುದ್ರನ ಆವಾಹನ ಮಾಡಿ ಅಲ್ಲಿರತಕ್ಕಂಥ ಧರ್ಮಶಾಸ್ತ್ರದ ನಿಬಂಧನೆಗಳ ಅನುಗುಣವಾಗಿ ಅವರಿಗೆ ಆ ಮೃತವಾಗಿರ್ತಕ್ಕಂಥ ವ್ಯಕ್ತಿಗೆ ಅನ್ನ ಆಹಾರಾದಿಗಳನ್ನು ಸಂಬಂಧಪಟ್ಟಂಥ ಕರ್ತ ಭಕ್ತಿ ಮತ್ತು ಶ್ರದ್ಧೆಯಿಂದ ಆ ಋಣವನ್ನು ತೀರಿಸ್ತಕ್ಕಂಥ ಕಾರ್ಯಕ್ರಮವೇ ಮೂಲ ಉದ್ದೇಶ.
ಮತ್ತೆ ಭಟ್ರೆ, ಈಗ 9ನೇ ದಿವಸದ್ದು ಹೇಳಿದ್ರೆ ಹೇಳಿಬೇಕಾದ್ರೆ ಅದನ್ನು ಸಂಪೂರ್ಣವಾಗಿ ಹೇಳಿಕೊಡ್ರಂತೆ.
ಹಾಂ ಹಾಂ ಸರಿ.